ಗುಲಾಮಗಿರಿಯ ಕುರಿಗಳಾಗದಿರಿ, ಸ್ವಾಭಿಮಾನದ ಹುಲಿಗಳಂತೆ ಘರ್ಜಿಸಿ: ವೆಂಕಟಸ್ವಾಮಿ. ಸ್ವಾಭಿಮಾನ ಚಳವಳಿಯ ಮುನ್ನಡೆಗಾಗಿ ಸ್ವಯಂ ರಕ್ಷಣೆಯ ಕಾರ್ಯಪಡೆಯ ಸಿದ್ಧತೆಗೆ ಸಮತಾ ಸೈನಿಕ ದಳ ಸಮಸ್ಥಾಪನೆಗೆ ಮೂಲ ಕಾರಣವಾಗಿದ್ದು, ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಹಾಗೂ ಮುಖಂಡರು ಸಮ ಸಮಾಜ ನಿರ್ಮಿಸಲು ಗುಲಾಮಗಿರಿಯ ಕುರಿಗಳಾಗದೆ ಸ್ವಾಭಿಮಾನದ ಹುಲಿಗಳಂತೆ ಘರ್ಜಿಸಬೇಕೆಂದು ಸಮತಾ ಸೈನಿಕ ದಳದ ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷ ಎಂ ವೆಂಕಟಸ್ವಾಮಿ ತಿಳಿಸಿದರು. ಸಮತಾ ಸೈನಿಕ ದಳ ಶತಮಾನೋತ್ಸವದ ಪ್ರಯುಕ್ತ ಆಚರಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಭಾವಚಿತ್ರ ರಥಯಾತ್ರೆಗೆ ಚಾಲನೆ ನೀಡಿ ನಂತರ ಪಟ್ಟಣದ ಅಕ್ಕಚ್ಚಮ್ಮ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ವೇದಿಕೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಆಶಯ ಮತ್ತು ತತ್ವ ಸಿದ್ಧಾಂತಗಳ ಅಡಿಯಲ್ಲಿ 24-9-1924ರಲ್ಲಿ ಸ್ಥಾಪನೆಯಾದ SSD ಸಂಘವು 100 ವರ್ಷಗಳ ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ತಾಲೂಕು ಮಟ್ಟದಲ್ಲೂ ಶತಮಾನೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಭರಾಟೆಯಲ್ಲಿ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಲಾಗುತ್ತದೆ ತೊಲಲಾಡುತ್ತಿದೆ ಮತ್ತು ಎಸ್ಸಿ ಎಸ್ಟಿ ಜನಾಂಗಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಸಾವಿರಾರು ಲಕ್ಷ ಹಣವನ್ನು ದುರುಪಯೋಗ ಪಡಿಸಿಕೊಂಡಿದೆ. ಎಸ್ಎಸ್ಪಿ ಮತ್ತು ಟಿಎಸ್ಪಿ ಹಣವನ್ನು ಬೇರೆ ಯೋಜನೆಗಳಿಗೆ ಬಳಸಿಕೊಂಡಿರುವುದು ಖಂಡನೀಯ. ಈ ಕೂಡಲೇ ವಾಪಸ್ಸು ನೀಡಬೇಕು. ವಾಲ್ಮೀಕಿ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರಕ್ಕೆ ಮುಖ್ಯಮಂತ್ರಿಗಳೇ ನೇರ ಜವಾಬ್ದಾರಿಯಾಗಿದ್ದಾರೆ ಮತ್ತು ಪಿಟಿಸಿಎಲ್ ಕಾಯ್ದೆಯನ್ನ ಸಮಗ್ರ ತಿದ್ದುಪಡಿ ಮಾಡಬೇಕು ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ರಾಜ್ಯದ ಬಗರ್ ಹುಕುಂ ಸಾಗುವಳಿಯಲ್ಲಿ ಶೇಕಡ 50ರಷ್ಟು ಜಮೀನನ್ನ ಮೀಸಲಿಡಬೇಕೆಂದು ಆಗ್ರಹಿಸಿ ಡಿಸೆಂಬರ್ 18ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು. ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಬಗ್ಗುವುದಿಲ್ಲ, ಗೊಂದಲಗಳಿಗೆ ಕುಗ್ಗುವುದಿಲ್ಲ. ಕೆಲವು ಜಾತಿವಾದಿ, ಕೋಮುವಾದಿ ಶಕ್ತಿಗಳು ಸಮಾಜದ ದಿಕ್ಕನ್ನು ತಪ್ಪಿಸುವ ನಿಟ್ಟಿನಲ್ಲಿ SSD ಕಾರ್ಯಕರ್ತರನ್ನ ಕುಗ್ಗಿಸಲು ಕಾರ್ಯತಂತ್ರ ರೂಪಿಸುತ್ತಾರೆ. ಆದರೆ ನಮ್ಮ ಕಾರ್ಯಕರ್ತರು ಕುಗ್ಗುವುದಿಲ್ಲ ಎಂದು ಪರೋಕ್ಷವಾಗಿ ಸೂಲಿಕುಂಟೆ ಆನಂದ್ ಅವರಿಗೆ ಎಚ್ಚರಿಕೆ ನೀಡಿದರು.
ಸಂಘ ಸಂಸ್ಥೆಗಳು ಸಾವಿರಾರು ಇದ್ದಾವೆ, ಲಕ್ಷಾಂತರ ಸಂಘಗಳು ನೋಂದಣಿ ಮಾಡಿಕೊಂಡಿದ್ದಾವೆ. ಸಮತಾ ಸೈನಿಕ ದಳ ಇಡೀ ದೇಶದಲ್ಲಿ ಯಾವ ಭಾಗಕ್ಕೆ ಹೋದರೂ ಕೂಡ ಅದರ ಕಾರ್ಯಕರ್ತರಿದ್ದಾರೆ, ಯುವಕರಿದ್ದಾರೆ, ಮಹಿಳೆಯರಿದ್ದಾರೆ.
ಬಹಳ ಶಿಸ್ತಿನಿಂದ ಸಂಘವನ್ನ ಕಟ್ಕೊಂಡ್ ಬರ್ತಾರೆ. ಯಾರೋ ಒಬ್ಬರು ಬಂದು ಸಣ್ಣದಾಗಿ ಲೇಟ್ ಆಗಿದ್ದಕ್ಕೆ, ನಾನು ಬರೋದು ಲೇಟ್ ಆಗಿದ್ದಕ್ಕೆ ಬೆಂಗಳೂರಿಂದ ಕೂಡ ನನಗೆ ಫೋನಲ್ಲಿ ಮಾತಾಡೋದು, ಡಿಸ್ಟರ್ಬ್ ಮಾಡೋದು. ಬೆಂಗಳೂರಿಂದ ಇಲ್ಲಿ ಬಂದ ಮೇಲೆ ದಾರಿಯಲ್ಲಿ ಇಲ್ಲಿ ಬಾಗಿಲಿಗೆ ಅಡ್ಡ ಹಾಕೋದು, ಇದು ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಅವರು ಬಂದಿರೋದೇ ಕಾರ್ಯಕ್ರಮವನ್ನ ಅಡ್ಡಿಪಡಿಸೋದಕ್ಕಂತ ತೋರಿಸ್ತದೆ. ಅದಕ್ಕೆ ನಾನು ಮಾಧ್ಯಮ ಸ್ನೇಹಿತರಿದ್ದೀರಿ, ಪೊಲೀಸ್ನವರಿದ್ದೀರಿ, ಕಾರ್ಯಕರ್ತರಿದ್ದೀರಿ, ನಿಮಗೆಲ್ಲ ಸ್ಪಷ್ಟವಾಗಿ ಹೇಳೋದು, ಶಿಸ್ತಿದ್ರೆ ಮಾತ್ರ ಈ ಸಂಘ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಮಿಲಿಟರಿ ಹೆಸರಿಟ್ಟಿದ್ದಾರೆ, ಆರ್ಮಿ ಅಂತ ಹೆಸರಿಟ್ಟಿದ್ದಾರೆ. ಸೈನಿಕ ದಳ ಅಂದ್ರೆ ಅದು ಆರ್ಮಿ ಅಂತ ಅರ್ಥ. ಇಲ್ಲಿ ಸಣ್ಣ ವಿಚಾರಕ್ಕೆ ಕೋಪ ಮಾಡಿಕೊಳ್ಳೋದು, ಸ್ವಾರ್ಥಕ್ಕಾಗಿ ಸಂಘವನ್ನ ಬಳಸ್ಕೊಳ್ಳೋದು, ನಾನು ಎಲ್ರಿಗೂ ಗೊತ್ತಾಗ್ಬೇಕಂತೇಳಿ ಗಲಾಟೆ ಮಾಡೋದು, ಇದಕ್ಕೆ ಅವಕಾಶ ಇಲ್ಲ. ನಾನು ಪಾಪ ಆತನ ಬಗ್ಗೆ ನಂದೇನು ತಗೋದು, ಆತನ ತಪ್ಪಿಲ್ಲ. ಆತನನ್ನ ಕರ್ಕೊಂಬಂದಿರೋಂಥ ಶ್ರೀನಿವಾಸ್ ತಪ್ಪಿತ್ತು. ಯಾವುದೇ ಕಾರಣಕ್ಕೂ ಇಲ್ಲೇ ಅಂಥವ್ರನ್ನ ಕರಿಬಾರ್ದು. ನಾನು ಈಗಲೂ ಹೇಳ್ತಾ ಇದ್ದೀನಿ, ಬೇರೆ ಸಂಘದವ್ರಿಗೆ ಇಲ್ಲಿ ಕೆಲಸ ಇಲ್ಲ, ಬೇರೆ ಸಂಘದವ್ರಿಗೆ ಇಲ್ಲಿ ಕೆಲಸ ಇಲ್ಲ.
ತಿಳಿಸಿದ್ದೀವಿ. ಯಾಕಂತ ಹೇಳಿದ್ರೆ, ನಮ್ಮ ಸಂಘಟನೆಯಲ್ಲಿ ಯಾವುದೇ ಕಾರಣಕ್ಕೂ ಅಶಿಸ್ತು ಇರಬಾರ್ದು. ಒಬ್ಬ ರಾಷ್ಟ್ರ ಮಟ್ಟದ ರಾಜ್ಯಾಧ್ಯಕ್ಷರು ಬಂದಾಗ ಅವರ ನಡಿಗೆಗೆ ಅಡ್ಡಿಪಡಿಸುವಂಥದ್ದು, ಅವರ ಮೇಲೆ ಅತಿಕ್ರಮವಾಗಿ ಮಾತಾಡುವಂಥದ್ದು, ಕೆಟ್ಟ ಭಾಷೆಯನ್ನು ಉಪಯೋಗಿಸೋದು, ಬಲಾತ್ಕಾರವನ್ನು ಹೇರುವಂಥದ್ದು ಇದು ಸಾಧ್ಯವಿಲ್ಲ. ಅದಕ್ಕೆ ಆತನಿಗೆ ಹೇಳಿದ್ದೀನಿ, ಸಮಾಧಾನವಾಗಿ ಕಾರ್ಯಕ್ರಮ ನಡೆಸೋದ್ರೆ ನಮ್ಮ ಜೊತೆಗೆ ಇರಬೇಕು, ಇಲ್ಲಾಂದರೆ ಹೋಗ್ಬೇಕು. ಸೊ ಇದು ನಾವು ಇಂಥ ಅಚಾತುರ್ಯದ ಮಾತುಗಳನ್ನು, ದಬ್ಬಾಳಿಕೆಯ ದೌರ್ಜನ್ಯಗಳ ಮಾತುಗಳನ್ನು ಸಮತಾ ಸೈನಿಕ ದಳ ಯಾವತ್ತೂ ಕೂಡ ಸಹಿಸೋದಿಲ್ಲ. ಬೇರೆ ಸಂಘ ಸಂಸ್ಥೆಗಳೆಲ್ಲ ಹಂಗಿರ್ಬೋದು, ಆದರೆ ನಮ್ಮ ಸಂಘಟನೆಯಲ್ಲಿ ಆತ ಇಲ್ಲಿಂದ ಹೋಗಿದ್ದಾದ್ಮೇಲೆ ಎಷ್ಟು ಶಿಸ್ತಾಗಿ ಕಾರ್ಯಕ್ರಮ ನಡೀತು. ಸೊ ಹೀಗಾಗಿ ಆನಂದ್ ಏನು ಇವತ್ತು ಈ ರೀತಿಯ ಕೆಲಸ ಮಾಡಿದ್ರೆ ಅದನ್ನು ನಾನು ಕ್ಷಮಿಸ್ತಾ ಇದ್ದೀನಿ. ಇನ್ನು ಮೇಲೆ ಆ ಥರದ್ದು ನಡ್ಸ್ಕೊಳ್ಳೋದು ಬೇಡ. ಆತ ನಮ್ಮ ಅಣ್ಣ ತಮ್ಮಂದನಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಾಕಿರುವಂಥ ಸಂಘಟನೆಗೆ ಅಗೌರವ ತರುವಂಥದ್ದು ಬೇಡ. ಏನೋ ಸಣ್ಣ ಪಣ್ಣ ಹೆಚ್ಚು ಕಡಿಮೆಗಳಾಗ್ತವೆ, ಅದಕ್ಕೆ ದೊಡ್ಡದು ಮಾಡ್ಕೊಂಡು ಅದನ್ನೇ ರಂಪ ಮಾಡೋದು ಯಾವುದೇ ಸಾಮಾಜಿಕ ಕಾರ್ಯಕರ್ತನಿಗೆ ಅದು ಶೋಭೆ ಅಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆತ ನಾನು ತನ್ನ ತಪ್ಪುಗಳನ್ನು ತಿದ್ದುಕೊಂಡು ನಮ್ಮ ಸಂಘಟನೆಗೆ ಬರೋದು ನಮ್ದೇನು ಅಭ್ಯಂತರ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.